ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಾಕಷ್ಟು ರೈತರು ನಾವು ಪರಿಚಯ ಮಾಡಿಕೊಡ್ತಾ ಇರ್ತೀವಿ. ಇವರು ಒಂದು ಸ್ಪೆಷಲ್ ರೈತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಿರಿಯರು ಅವರು ಇವತ್ತು ಅವ್ರ ಇಬ್ಬರು ಮಕ್ಕಳು, ಒಬ್ಬರು ಇಂಜಿನಿಯರು, ಒಬ್ಬರು ಏರ್ಪೋರ್ಟ್ನಲ್ಲಿ ಸೈನಿಕರಾಗಿದ್ದಾರೆ. ಅವರು ಮಕ್ಕಳು ದೂರ ಅದಾರ ಅಂತ ಇಲ್ಲ, ಮಕ್ಕಳು ಇದ್ರೂ ನಾವು ಇದನ್ನು ಮಕ್ಕಳ ಥರ ನಾವು ಪೋಷಣೆ ಮಾಡ್ಕೊಂಡು ನಾ ಕೃಷಿನೇ ನಂಬೀನಿ, ಕೃಷಿಯಲ್ಲೇ ಇರ್ತೀನಿ ಅಂತೇಳಿ ಮಕ್ಕಳಿಂದ ಹೋಗ್ಲಾರ್ದ ಇಲ್ಲೇ ಕೃಷಿಯಲ್ಲಿ ಇದ್ಕೊಂಡು ಕೃಷಿ ಮಾಡ್ತಾ ಅದು ಈಗ ನುಗ್ಗೆ ಬೆಳೆ ಬೆಳೆದಾರ. ಆ ಬೆಳೆ ಯಾವ ಥರ ಮಾಡ್ಬೇಕು, ಯಾಕಂದ್ರೆ ಇವು ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಬೆಳೆಗೆ ಬಹಳ ವ್ಯತ್ಯಾಸ. ಹಾರ್ಟಿಕಲ್ಚರ್ ಬೆಳೆ ಯಾವತ್ತೂ ಮಾರ್ಕೆಟಿಗೆ ಕಳಿಸ್ಬೇಕಾಗುತ್ತೆ, ಪ್ರತಿನಿತ್ಯನೂ ಹೊಲ್ದಾಗಿರ್ಬೇಕಾಗುತ್ತೆ. ಅದಕ್ಕೆ ನೀರು ನಿರ್ವಹಣೆ ಆಗಿರ್ಬೋದು, ಗೊಬ್ಬರ ನಿರ್ವಹಣೆ ಆಗಿರ್ಬೋದು, ಹೀಗೆ ಅನೇಕ. ಅವ್ರು ಈಗ ಸುಮಾರು ಒಂದು 70ರ ವಯಸ್ಸಿನಲ್ಲಿ ಕೂಡ ಅವ್ರು ಇವತ್ತು ಈ ನುಗ್ಗೆ ಕೃಷಿ ಮಾಡ್ತಿದಾರೆ. ಅವರು ಯಾವ ಥರ ನಿರ್ವಹಣೆ ಮಾಡ್ತಾರ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಣ್ಣ ಗಡಿ.
ಇದು ಎಷ್ಟು ಎಕರೆದಲ್ಲಿ ನುಗ್ಗೆ ಬೆಳೆ ಹಾಕಿರಿ?
ಸುಮಾರು ಒಂದು 3 ಎಕರೆದಲ್ಲಿ.
3 ಎಕರೆ. ಇವು ನೀವೇ ಈ ವಯಸ್ಸಿನಲ್ಲೂ ಈ ನುಗ್ಗೆ ಬೆಳೆ ಬೆಳಿಬೇಕು, ಈ ಕೃಷಿನ ನಂದು ಜೀವನ ಅಂತ ಅನ್ಕೊಂಡಿರಿ. ಈ ನುಗ್ಗೆ ಬೆಳೆದು ಈಗ ಬೇರೆ ರೈತರು ಸಜ್ಜಿ, ಸೂರ್ಯಕಾಂತಿ, ಮೆಕ್ಕೆಜೋಳ ಹಾಕೊಂಡು ಹೋಗಾರ. ಈ ನುಗ್ಗೆ ಬೆಳೆಗೂ ಆ ಬೆಳೆಗೂ ಏನು ವ್ಯತ್ಯಾಸ ಐತಿ?
ನೋಡಿ, ನುಗ್ಗೆ ಬೆಳೆ ಭೂಮಿಗೆ ಮತ್ತೆ ಇದು ಫಲವತ್ತತೆ ಮಾಡ್ತೈತೆ ಒಂದು. ಈ ವರ್ಷ ಮಾರ್ಕೆಟ್ ಚಲೋ ಐತೆ ನುಗ್ಗೆಗೆ, ಬರಗಾಲ ಇರೋದಕ್ಕೆ ಅದು ಒಂದು ಲಾಭ. ಮತ್ತೆ 2 ವರ್ಷ ಈ ಭೂಮಿ ಬೆಳಿತೈತೆ, ಸಾವಯವ ಆಗುತ್ತೆ ಭೂಮಿಗೆ.
ಹೀಗಾಗಿ ನುಗ್ಗೆ ಬೆಳಿಬೇಕಂತ.
ಮಣ್ಣು ಮತ್ತೆ ಪುನಶ್ಚೇತನಗೊಳ್ಳುತ್ತೆ ನುಗ್ಗೆ ಹಾಕೋದ್ರಿಂದ. ಈ ಸೂರ್ಯಕಾಂತಿ, ಮೆಕ್ಕೆಜೋಳ ಇವೆಲ್ಲ ಭೂಮಿಯನ್ನು ತಗೊಂಡು ಹೋಗ್ಬಿಡ್ತವೆ, ಒಳ್ಳೆ ಭೂಮಿಗೆ ಏನು ಕೊಡಲ್ಲ.
ಹೋಗ್ಬಿಡ್ತು, ಏನು ಕೊಡಲ್ಲ. ಇವು ಮತ್ತೆ ತಪ್ಪಲ ಬೀಳುತ್ತೆ.
ಹ್ಞೂ ರೀ. ಹೀಗಾಗಿ ನುಗ್ಗೆ ಬೆಳೆ
ಆಮೇಲೆ ಇದು ಭೂಮಿ ಉಳಿತಾಯ ಅಂತಂತೀರಿ. ಈಗ ಈ 3 ಎಕರೆಗೆ ಅಂದ್ರೆ 1 ಎಕರೆಗೆ ಎಷ್ಟು ಕೆಜಿ ನೀವು ಬೀಜ ಇಡ್ತೀರಿ? ಇದು ತಳಿ ಯಾವ್ದು ರೀ?
ಅರ್ಧ ಕೆಜಿ ರೀ.
ಅರ್ಧ.
ಹ್ಞೂ ರೀ. ಇದು ತಳಿ ಭಾಗ್ಯ ರೀ.
ಭಾಗ್ಯ.
ಹ್ಞೂ.
ಇದನ್ನ ಸಾಲಿನ ಸಾಲು, ಗಿಡದಿಂದ ಗಿಡ ರೀ?
ಅದು ಅಜಮಾಸ್ ಇಡ್ತೀವಿ ರೀ. ಸಾಲಿನಿಂದ ಸಾಲಿಗೆ ಅಂತ 10 ಅಡಿ, 9ರಿಂದ 10 ಅಡಿ, ಬೀಜದಿಂದ ಬೀಜಕ್ಕೆ 3 ಅಡಿ.
ಗಿಡದಿಂದ 3 ಅಡಿ ಗಿಡದಿಂದ ಗಿಡ.
ಹ್ಞೂ ರೀ. ಹ್ಞೂ.
ಏನು ಸಾಲ ಹೆಚ್ಚು ಕಮ್ಮಿ ಆದ್ರೆ ಏನು ಅದೇನು ಸಮಸ್ಯೆ ಆಗಲ್ಲ?
ಏನು ಸಮಸ್ಯೆ, 4 4 ಇಡ್ತಾರೆ ರೀ. ಕಲ್ಟಿವೇಶನ್ ಮಾಡಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ. ಎಲ್ಲಾರ ಒಂದನ್ನು ಗಿಡ ಹೋತಂದ್ರೆ ಭಾಳ ಬಯಲಾಗಿ ಬಿಡ್ತದೆ, ಅದಕ್ಕೆ ಗ್ಯಾಪ್ ಆಗುತ್ತೆ ಅನ್ನೋದಕ್ಕೆ 3 ಅಡಿಗೆ ಒಂದು ಮಾಡ್ಕೊಂಬಿಡ್ತೀವಿ.
ಬಯಲಾಗುತ್ತಲ್ಲ. ಈಗ ಗಿಡದಿಂದ ಗಿಡ 3 ಅಡಿ ಹಾಕ್ತೀರಿ, ಸಾಲಿನ ಸಾಲ 6 ಅಡಿ, ಈ ನಡುವೆ 10 ಅಡಿ ರೀ.
ಹರಳು ಎಷ್ಟರ ಇರಲಿ ನಡೀತೈತೆ. 10 ಹತ್ತು 10, 9ರಿಂದ 10.
9ರಿಂದ 10. ಈ ಅಡಿ ಅಂದ್ರ ಮೊದ್ಲ ಬೀಜ ಇಟ್ಟಾಗ ಬಹಳಷ್ಟು ಗ್ಯಾಪ್ ಅದಾಗತ್ತೆ ಅಂದ್ರ
ಒಂದು ಅದು ಅಂತರ ಬೆಳೆ ತಗೋತಿ.
ಅವಾಗ ಏನ ತಕೊಂತೀರ?
ಏನದ ಅಲಸಂದೆ ಆಗಲಿ, ಏನು ಮೆಕ್ಕೆಜೋಳ ಆಗಲಿ, ಸಜ್ಜೆ ಆಗಲಿ, ಏನಾದರೂ ತಗೋಬೋದು ಒಂದು ಬೆಳೆ.
ಹಾಂ ರೀ. ಅಂದ್ರ ಇದು ಬೆಳೆ ಎಷ್ಟ್ ದಿನಕ್ಕೆ ಬರುತ್ತೆ?
ಇದು ಬೆಳೆ ಸ್ಟಾರ್ಟಿಂಗ್ ಆಗೋದು ಇದು 6 ತಿಂಗಳಿಗೆ.
6 ತಿಂಗಳು ಅಂದ್ರ 3 ತಿಂಗಳ ನಡುವೆ ಬೆಳೆ ತಕೊಂಡ್ಬಿಡ್ತೀರಿ.
ಹ್ಞೂ ರೀ. ಹ್ಞೂ ರೀ.
ಅಂದ್ರ ಒಂದ್ ಬೆಳೆ ತಕೊಂಡ ಬಿಡ್ತೀರಿ ನೀವು ಅದ್ರಾಗ.
ಹ್ಞೂ ರೀ.
ಅದನ್ನ ತಕೊಂಡ ನಂತರ ನೀವು ಈ ಬೆಳೆ ಸಿಗುತ್ತೆ.
ಹ್ಞೂ.
ಅಂದ್ರ ವಾರ್ಷಿಕ ಬೆಳೆ ಟೈಪ್ ಆದ್ರೂ ಇದು ನೀವು ಅದ್ರ ನಡುವೆ ಒಂದ್ ಬೆಳೆ ತಕೊಂತೀರಿ.
ಹ್ಞೂ ರೀ. ಅಂತ ಬೆಳೆ ತಗೊಂಡು
ಅದು ನಿಮ್ಗೆ ಯಾವ ತರ ಲಾಭ ಆಗುತ್ತೆ? ಆಮೇಲೆ ಇದು ಮುಂದೆ ಹೆಂಗ್ ಲಾಭ ಕೊಡುತ್ತೆ? ಸಾಲ 6 ಅಡಿ, ಈ ನಡುವೆ 10 ಅಡಿ ರೀ.
10 ಹತ್ತು 10, 9ರಿಂದ 10.
9ರಿಂದ 10. ಈ ಅಡಿ ಅಂದ್ರ ಮೊದ್ಲ ಬೀಜ ಇಟ್ಟಾಗ ಬಹಳಷ್ಟು ಗ್ಯಾಪ್ ಅದಾಗತ್ತೆ ಅಂದ್ರ
ಒಂದು ಅದು ಅಂತರ ಬೆಳೆ ತಗೋತಿ.
ಅವಾಗ ಏನ ತಕೊಂತೀರ?
ಏನದ ಅಲಸಂದೆ ಆಗಲಿ, ಏನು ಮೆಕ್ಕೆಜೋಳ ಆಗಲಿ, ಸಜ್ಜೆ ಆಗಲಿ, ಏನಾದರೂ ತಗೋಬೋದು ಒಂದು ಬೆಳೆ.
ಹಾಂ ರೀ. ಅಂದ್ರ ಇದು ಬೆಳೆ ಎಷ್ಟ್ ದಿನಕ್ಕೆ ಬರುತ್ತೆ?
ಇದು ಬೆಳೆ ಸ್ಟಾರ್ಟಿಂಗ್ ಆಗೋದು ಇದು 6 ತಿಂಗಳಿಗೆ.
6 ತಿಂಗಳು ಅಂದ್ರ 3 ತಿಂಗಳ ನಡುವೆ ಬೆಳೆ ತಕೊಂಡ್ಬಿಡ್ತೀರಿ.
ಹ್ಞೂ ರೀ. ಹ್ಞೂ ರೀ.
ಅಂದ್ರ ಒಂದ್ ಬೆಳೆ ತಕೊಂಡ ಬಿಡ್ತೀರಿ ನೀವು ಅದ್ರಾಗ.
ಹ್ಞೂ ರೀ.
ಅದನ್ನ ತಕೊಂಡ ನಂತರ ನೀವು ಈ ಬೆಳೆ ಸಿಗುತ್ತೆ.
ಹ್ಞೂ.
ಅಂದ್ರ ವಾರ್ಷಿಕ ಬೆಳೆ ಟೈಪ್ ಆದ್ರೂ ಇದು ನೀವು ಅದ್ರ ನಡುವೆ ಒಂದ್ ಬೆಳೆ ತಕೊಂತೀರಿ.
ಹ್ಞೂ ರೀ. ಅಂತ ಬೆಳೆ ತಗೊಂಡು
ಅದು ನಿಮ್ಗೆ ಯಾವ ತರ ಲಾಭ ಆಗುತ್ತೆ? ಆಮೇಲೆ ಇದು ಮುಂದೆ ಹೆಂಗ್ ಲಾಭ ಕೊಡುತ್ತೆ?
ಅದು ಬೆಳೆ ಅದು ಚಲೋ ಬರುತ್ತೆ ರೀ. ಯಾಕಂದ್ರೆ ಇದು ಇನ್ನು ಗಿಡ ಬೆಳವಣಿಗೆ ಆಗಿರಲ್ಲ ಅವಾಗ, ಇನ್ನು ಬೆಳವಣಿಗೆ ಹಂತದಾಗಿರ್ತಲ್ಲ ರೀ.
ಹಾಂ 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 ಹಾಂ.
ಅದು ಬರಂತೆ ಚಲೋ ಬೆಳೆದ ಬಿಡುತ್ತೆ ಅದು.
ಬರ್ತದೆ.
ಅದು ಬೆಳೆಯೋದ್ರಿಂದ ಅದ್ರದ್ದು ಒಂದು ಬೆಳೆ ಆಗುತ್ತೆ, ಇದ್ರದ್ದು ದೀರ್ಘಕಾಲಿಕ ಬೆಳೆ ಇದು.
ಹ್ಞೂ
ಒಂದು ವರ್ಷದ ಬೆಳೆ ಇದು, ವಾರ್ಷಿಕ ಬೆಳೆ ಇದು.
ಹ್ಞೂ. ಹಿಂಗಾಗಿ ಇದು ಒಂದ್ಸರಿ ನಿಮ್ಗೆ ಕಾಯಿ ಸ್ಟಾರ್ಟ್ ಆಗೋದು ಯಾವಾಗ?
ಹ್ಞೂ ಹ್ಞೂ ರೀ.
ಅದ ಬೀಜ ಬಿತ್ತಿಂದ
ಹಿಂದೆ
ಒಂದು 4 ತಿಂಗಳು ಯಾವಾಗ?
4-5 ತಿಂಗಳಿಗೆ ರೀ.
5 ತಿಂಗಳಿಗೆ ಆಗುತ್ತೆ.
ಹ್ಞೂ.
5 ತಿಂಗಳಿಂದ ಎಷ್ಟು ತಿಂಗಳವರೆಗೆ ನಿಮ್ಗೆ ಕಾಯಿ ಸಿಗುತ್ತೆ ಇದು? ಎಷ್ಟು ವರ್ಷದ ಮಟ್ಟ ಸಿಗ್ಬೋದು? ಎಷ್ಟು ಬಿಟ್ರೆ ಹಂಗ ನೀವು ಬಿಟ್ರೆ, ಸತತ್ ಬಿಟ್ರೆ?
3 ವರ್ಷ ರೆಗ್ಯುಲರ್ ಬಿಟ್ರೆ ಅದು ಎಷ್ಟು ವರ್ಷ ಬರ್ತಂದ್ರೆ ನಾವಂತೂ 3 ವರ್ಷದವರೆಗೆ ಬಿಟ್ಟೀವಿ ರೀ.
3 ವರ್ಷದವರೆಗೆ ಬಿಡ್ತೀರಿ.
ಹ್ಞೂ.
ಹಾಂ ರೀ. ಈಗ 5 ತಿಂಗಳಿಂದ
ಹುಲ್ಲು ಕಲ್ಲು ಜಾಸ್ತಿ ಆಗುತ್ತೆ ಅನ್ನೋದು ತೆಗೆದು ಬಿಡ್ತೀವಿ 3 ವರ್ಷಕ್ಕೆ.
ಬೇಗ ತೆಗೆದು ಬಿಡ್ತೀರಿ.
ಹ್ಞೂ.
ಒಟ್ಟು ನೀವು ಎಷ್ಟು ವರ್ಷ ಬಿಟ್ರೂ ಬರುತ್ತೆ ಇದು ಬೆಳೆ.
ಹ್ಞೂ.
ಯಾವ್ದ್ರಾಗ ಯಾವ ಬೆಳೆ ಸೂಕ್ತ ರೀ? ಈಗ ಎಲ್ಲ PK ಅಂತ ಹೇಳ್ತಾರ, ಒಂದು ಭಾಗ್ಯ ತಳಿ ಅಂತಾರ, ಅದ್ರ ಯಾವ ತಳಿ ಆದ್ರೆ ನಿಮಗೆ
ಹ್ಞೂ. ವಾತಾವರಣ ಸೂಟೇಬಲ್ ಇದ್ರೆ ಎಲ್ಲ ತಳಿನೂ ಬೆಳಿತೈತೆ ರೀ.
ಹೊಂದಾಣಿಕೆ ಅಂದ್ರ
ಹ್ಞೂ ರೀ. ನಮ್ಮ ಭೂಮಿಗಂತೂ ಎಲ್ಲ ವೆರೈಟಿನೂ ಹೊಂದುತ್ತೆ ರೀ ಇಲ್ಲಿ.
ಒಂದೈತ್ರಿ. ಈ ಯಾವ ವೆರೈಟಿ ಅನ್ನೋದು ಏನ್ ಮುಖ್ಯ ಅಲ್ಲ ಹಂಗಂದ ಅಂದ ಹೇಳ್ತಾರೆ ನಿಮ್ಗೆ. ಒಟ್ಟು ಇಲ್ಲಿ ನಮಗೆ ವಾತಾವರಣ ಮುಖ್ಯ ಆಗುತ್ತ.
ಹ್ಞೂ ಹ್ಞೂ ರೀ. ವಾತಾವರಣ.
ಇದು ಯಾವ ವಾತಾವರಣ ಅಂದ್ರ ಯಾವ ತರ ಸೃಷ್ಟಿ ಇರ್ಬೇಕು ಅಂದ್ರ ನಿಮ್ಗೆ?
ಇದಕ್ಕೆ ನೋಡ್ರಿ, ಒಂದು ಶುಷ್ಕ ವಾತಾವರಣ ಇರ್ಬೇಕು ರೀ.
ಒಟ್ಟು ಬಿಸಿಲು ಇರ್ಬೇಕು.
ಮೋಡ ಇರಬಾರ್ದು.
ಹ್ಮ್.
ಉಷ್ಣ 30 ಡಿಗ್ರಿ ಇದ್ರೆ ಭಾಳ ಚಲೋ. ಹ್ಞೂ.
ಆಮೇಲೆ ಇದಕ್ಕೆ ರೀ
25ಕ್ಕಿಂತ ಮೇಲ್ಪಟ್ಟಿರ್ಬೇಕು ಒಟ್ಟು ಉಷ್ಣಾಂಶ.
ಇದಕ್ಕೆ ಮೋಡ, ಮಳೆ ಆಗೋದು ಅಥವಾ ಇಬ್ಬನಿ ಬೀಳೋದು
ಮತ್ತೆ ಡಿಸ್ಟರ್ಬ್ ಆಗುತ್ತೆ.
ಅವಾಗ ಡಿಸ್ಟರ್ಬ್ ಆಗುತ್ತೆ.
ಹಾಂ.
ಇಲ್ಲ ಅಂದ್ರೆ ಒಳ್ಳೆ ಬೆಳೆ ನಾವು ತೆಗಿಬೋದು ರೀ.
ಹಾಂ.
ಈಗ ಒಳ್ಳೆ ಬೆಳೆ ಅಂದ್ರೆ ಈಗ ಯಾವ ರೇಟ್ ಸಿಕ್ಕರೆ ಒಳ್ಳೆ ಬೆಳೆ ಆಗುತ್ತೆ ಅಂದ್ರೆ ನಾವು ಮಾರ್ಕೆಟ್ ಕಳ್ಸ್ಬೋದು?
ನೋಡ್ರಿ, ಎಲ್ಲ ದುಬಾರಿ ಇದು ಈಗ ಬೀಜ, ಗೊಬ್ಬರ, ಆಳು ಹೋಳು ಎಲ್ಲ ಕಾಸ್ಟ್ಲಿ ಅಲ್ಲ. 10,000 ಬೆಳೆದ್ರೆ ಅಡ್ಡಿ ಇಲ್ಲ ರೀ. 10,000 ಮಾರಿದ್ರೆ.
ಒಂದು ಕ್ವಿಂಟಲ್ಗೆ 10,000.
ಹಾಂ, ಒಂದು ಕ್ವಿಂಟಲ್ಗೆ 10,000 ಮಾರಿದ್ರೆ ಅಡ್ಡಿ ಇಲ್ಲ.
ಈ ವರ್ಷ ಹೆಂಗೈತ್ರಿ ಬರಗಾಲ?
ಇಲ್ಲಿವರೆಗೆ ಮಾರೈತ್ರಿ 8,000, 10,000, 7,000.
10,000. ಹಾಂ ಹಾಂ
ಈಗೆಲ್ಲ ಮಾರ್ಕೆಟಿಗೆ ಮಾಲ್ ಜಾಸ್ತಿ ಬರೋಕೈತಲ್ಲ, ಈಗೆಲ್ಲ 3-4ಕ್ಕೆ ಬಂದ್ಬಿಡುತ್ತೆ.
ಹಾಂ ಹಾಂ ಈ ನಮ್ಮ ರಾಜ್ಯದಲ್ಲಿ ಪ್ರಮುಖವಾಗಿ
ಈಗ ಬೆಳೆ ಜಾಸ್ತಿ ಬರೋದ ಇನ್ನು ಮೇಲೆ ರೀ. ಈಗ ರೇಟಲ್ಲೇ ಬಿದ್ದುಬಿಡುತ್ತೆ.
ಅಂದ್ರೆ ನಮ್ಮ ರಾಜ್ಯದಾಗ ಪ್ರಮುಖ ಬೆಳೆ ಜಿಲ್ಲೆಗಳು ಯಾವ ಹಾಗಾದ್ರೆ ನಿಮಗೆ ಅನಿಸಿದೆ? ಈಗ ನಾವು ಅಷ್ಟೇ ಬೆಳಿತೀವ ಕೊಪ್ಪಳ ಜಿಲ್ಲೆಯವರು, ಏನೋ ಬೇರೆ ಕಡೆನೇ ಬೆಳಿತಾರೆ?
ನಮ್ಮ ಜಿಲ್ಲೆ ಅಂತೂ ಬೆಳಿತೀವಿ ರೀ.
ಹ್ಞೂ.
ಆ ಕಡೆ ಮೇಲ್ಗಡೆ ಬಾಗಲಕೋಟೆ ಜಿಲ್ಲಾ ಅಲ್ಲೆಲ್ಲ ಬೆಳಿತಾರೆ.
ಹಾಂ ಹಾಂ ಅದು ತಳಿ ಭಾಗ್ಯ ತಳಿನ ಅವ್ರದ್ದೇ ಇರೋದು, ಯೂನಿವರ್ಸಿಟಿ ಅವ್ರದ್ದು.
ಹ್ಞೂ ರೀ. ಬೆಳಗಾವಿ ಸೈಡ್ ಈಗ ಎಲ್ಲೆಲ್ಲಿ ಬೆಳೆಯಕತ್ತಾರೆ, ಮಲೆನಾಡಿನವರೆಗೂ ಹೋಗ್ಯಾರ ಈಗ.
ಎಲ್ಲ ಬೆಳಿತಾರೆ. ಹಾಂ, ಎಲ್ಲ ಹೈಬ್ರಿಡ್ ತಳಿಗಳು ಬಂದಂದ್ರೆ.
ಹ್ಞೂ ರೀ. ಹ್ಞೂ.
ಹ್ಞೂ. ಇದು ಈಗ ಒಳ್ಳೆ ಕಾಯಿ ಕಟ್ಟಬೇಕು ಅನ್ನೋದಕ್ಕೆ ಮತ್ತು ರೋಗ ನಿರ್ವಹಣೆ ಮಾಡೋಕ್ಕೆ ಏನೇನು ಸ್ಪ್ರೇ ಮಾಡ್ತಾರೆ?
ಹ್ಞೂ. ಅದೇನು ಎಸಿಪೇಟ್ ರೀ, ಮೊನೊಕ್ರೋಟೋಪಾಸ್ ಯಾವುದಾದ್ರು ಒಂದು ಟಾನಿಕ್.
ಹಾಂ. ಬರುವ ರೋಗಕ್ಕೆ ಅದು ರೋಗ ಯಾವ್ದು ಇರ್ಬೋದು ರೀ?
ಹ್ಞೂ.
ಎಸ್ಪೇಟ್ ಆಗಿರ್ಬೋದು.
ಅದು ಇದು ಜೀಡಿ ರೋಗ ಬಂತ ಬರುತ್ತೆ ರೀ ಅದಕ್ಕೆ, ಮತ್ತೆ ಯಾವುದೂ ಇಲ್ಲ.
ಈ ಮನೆಗೆ ಇರ್ತಲ್ಲ ಆ ಜೀಡೆ, ಇದು ಇದಕ್ಕೊಂದು ಬೇರೆ ಜೀಡಿ.
ಇಲ್ಲ ರೀ, ಅದು ಬೇರೆ.
ಆ ಜೀಡ್ ಬೇರೆ ಅನ್ರಿ.
ಹಾಂ. ಅದು ಜೀಡಿ ಅಂದ್ರೆ ಅದಕ್ಕೆ ಕಾಯಿಗೆ ಬೀಳುತ್ತೆ ಅದು, ಇದು ತಪ್ಪಲ ತಿನ್ನಕ್ಕೆ ಬರ್ತದೆ.
ಹಾಂ ಹಾಂ ಹಾಂ
ಇದಕ್ಕೂ ಡ್ಯಾಮೇಜ್ ಮಾಡುತ್ತೆ, ಗೀರ್ತೈತೆ.
ಹಾಂ ಹಾಂ ಈ ಥರ ತಪ್ಪಲ ಡ್ಯಾಮೇಜ್ ಮಾಡುತ್ತಲ್ಲ ಅಂಥದಕ್ಕೆ.
ಹ್ಞೂ ರೀ.
ಹಾಂ. ಈಗ ಇವು ಕಾಯಿ ಒಳ್ಳೆ ಉದ್ದಗೆ ಬರಬೇಕು, ಒಳ್ಳೆ ಮಾರ್ಕೆಟ್ ಬರ್ಬೇಕು, ನೈಸ್ ಬರ್ಬೇಕು ಅಂದ್ರೆ ಅದಕ್ಕೆ ಏನಾರು ಪೋಷಕಾಂಶಗಳು ಅಂದ್ರೆ ಈಗ ಬೋರಾನ್ ಆಗಿರ್ಬೋದು ರೀ, ಜಿಂಕ್ ಈ ಥರ.
ಜಿಂಕ್ ಬೋರಾನ್ ಹಾಕಿದ್ರೆ ಚಲೋ ರೀ.
ಇನ್ನೂ ಬರುತ್ತೆ.
ಹ್ಞೂ.
ಅದನ್ನ ಸ್ಪ್ರೇ ಮುಖಾಂತರ ಮಾಡ್ತೀರೋ ಅಥವಾ ಗಿಡದಾಗ ಹರಳು ರೂಪದಾಗ ಕೊಡ್ತೀರೋ ಮಣ್ಣಾಗ?
ಸ್ಪ್ರೇನು ಮಾಡ್ಬೇಕು ರೀ.
ಹಾಂ.
ದೀರ್ಘಾವಧಿ ಬೆಳೆ ಅಲ್ಲ, ಗೊಬ್ಬರ ಜೊತೆಗಿನ ಮಣ್ಣಾಗ ಕಲಸ್ಬೇಕು.
ಹಾಂ. ಮಣ್ಣಾಗ. ಮಣ್ಣಾಗಿನ.
ಹ್ಞೂ.
ಈಗ ಈ ಬೇರೆ ಬೆಳೆಗೆ ಈಗ ನಮ್ಮಲ್ಲಿ ಸೂರ್ಯಕಾಂತಿ, ಮೆಕ್ಕೆಜೋಳ, ಬೇರೆ ಬೇರೆ ಬೆಳೆ ಹಾಕ್ತೀವಿ. ಆ ಬೆಳೆಗೆ ಹೋಲ್ಸಿದ್ರೆ ಈಗ ಇತ್ತಿತ್ತಾಗ ಔಡ್ಲ ಒಂದು ಬರಕತೈತಿ. ಇನ್ನು ಅವೆಲ್ಲ ಬೆಳೆಗೆ ಹೋಲ್ಸಿದ್ರೆ ಈ ನುಗ್ಗೆ ಬೆಳೆಗೂ ಆ ಬೆಳೆಗೂ ಏನು ವ್ಯತ್ಯಾಸ ಅನ್ಸುತ್ತೆ?
ಇದೇ ಚಲೋ ರೀ.
ಇದ ಚಲೋ ಐತಿ.
ಹ್ಞೂ. ಯಾಕಂದ್ರೆ ಹೊಲ ಒಂದು ಭಾಳ ಸಹಜ ಸ್ಥಿತಿಗೆ ಬರ್ತೈತಿ.
ಹ್ಞೂ.
ಅದ ನಮ್ಮ ಮೇನ್ ರೈತಗೆ ಲಾಭ ಲುಕ್ಸಾನಿ ನೋಡೋದೇ ಇಲ್ಲ.
ಈ ಬೆಳೆ ಬರ್ತಾ ಬರ್ತಾ ಸೆಕೆಂಡರ್.
ಭೂಮಿ ಚೆನ್ನಾಗಿರ್ಬೇಕು ಮೊದ್ಲ.
ಹ್ಞೂ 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 ಹ್ಞೂ.
ಭೂಮಿ ಆರೋಗ್ಯದಿಂದ ಇರ್ತೈತ್ರಿ. ಇದು ಈ ಬೆಳೆ ಹಾಕೋದ್ರಿಂದ ಭೂಮಿ ಭಾರಿ ಆರೋಗ್ಯದಿಂದ ಇರ್ತೈತೆ.
ಒಟ್ಟು ಭೂಮಿ ಆರೋಗ್ಯ ಇತ್ತಂದ್ರೆ ಮುಂದಿನ ರೈತ ಮುಂದಿನ ಪೀಳಿಗೆ ನಾವು ಕೊಡ್ಬೋದಂತ.
ಹ್ಞೂ ರೀ. ಮುಂದಿನ ಬೆಳೆ ಹ್ಞೂ.
ಈಗ ನೀವು ಮಕ್ಕಳು ಇಂಜಿನಿಯರ್, ಒಬ್ಬರು ಸೈನಿಕರು ಅದಾರ. ನೀವು ಅವ್ರ ತಾವು ಹೋಗಿ ಇರ್ಬೋದಿತ್ತು ಈ ಇದ್ರಾಗ. ಈ ಟೈಮ್ನಾಗ ನೀವು ಕೃಷಿ ಯಾಕೆ ಅಷ್ಟು?
ಇಲ್ರಿ, ಮೊದ್ಲಿಂದ ಅದ್ರಾಗ ಬಂದ್ಬಿಟ್ಟಿವ್ರಿ. ಅದು ಮಕ್ಳು ಹುಟ್ಟಿರೋದು ಆಮೇಲೆ.
ಆದ್ರೆ ಕೃಷಿ ಮೊದ್ಲು.
ಭೂಮಿ ಕೃಷಿ ಮೊದ್ಲು ಹುಟ್ಟೈತೆ. ನಾನು ಇದ್ರಾಗ ಇರೋದು, ಇದ್ರಾಗ.
ಕೊನೆಯವರೆಗೆ ಖುಷಿಯಾಗಿರ್ತೀರಿ,
ಕೊನೆ ನನಗೆ ಶಕ್ತಿ ಇರಲ್ಲಿವರೆಗೆ ಇದ್ರಾಗ ಇದನ್ನ ಮಾಡ್ಕೊಂತ ಇರೋದ್ರಿ ನಾನು.
ನೋಡ್ರಿ ಸ್ನೇಹಿತರೆ, ಇವತ್ತು ನಾವು ಯಾವುದೇ ಒಂದು ಖುಷಿಯಿಂದ ಕೃಷಿ ಮಾಡಿದಾಗ ಯಾವತ್ತೂ ಲಾಭ ಇರುತ್ತೆ ಅಂತ ಪದೇ ಪದೇ ನಾವು ಹೇಳ್ತಾ ಇರ್ತೀವಿ. ಅವ್ರಿಗೆ ನೋಡ್ರಿ, ಇವತ್ತು ಈ ಏಜ್ನಲ್ಲಿ ಅವ್ರ ಮಕ್ಕಳು ದೊಡ್ಡ ದೊಡ್ಡ ಸ್ಥಾನ, ಅವ್ರು ಇದನ್ನೇ ಕೃಷಿ ಮಾಡ್ಕೊಂಡು ಅವ್ರಿಗೆ ಶಿಕ್ಷಣ ಕೊಟ್ಕೊಂಡು ಅವ್ರ ಒಂದು ಒಳ್ಳೆ ಉದ್ಯೋಗದಾಗ ಇದ್ರನ ನಾವು ಬೇಡ, ನಾವು ಖುಷಿಯಾಗಿ ಇರ್ತೀವಿ, ನಾವು ಖುಷಿಯಾಗಿರ್ತೀವಿ, ಇಲ್ಲೇ ದುಡಿತೀವಿ ಅಂತ ಹೇಳಿ ಒಂದು ಅವ್ರು ನುಗ್ಗೆ ಬೆಳೆ ಮಾಹಿತಿ ಕೊಟ್ರ. ಜೊತೆಗೆ ಅವ್ರು ಇನ್ನೆಷ್ಟು ಏನಾರು ಹಂಚ್ಕೊಂತಾರಂತ ಅವ್ರಿಗೆ ಈಗಿನ ಯುವಕರಿಗೆ ಏನ್ ಹೇಳ್ತೀರಿ ಈಗ ಈ ನಿಮ್ಮ ಕೃಷಿಗೆ, ಈಗಿನ ಯುವಕರ ಕೃಷಿಗೆ?
ಈಗಿನ ಯುವಕರಿಗೆ ಅಂದ್ರ ಈಗ ತಾಳ್ಮೆ ಅಲ್ರಿ ಈಗಿನ ಯುವಕರಿಗೆ. ಅವ್ರಿಗೆ ದಿಢೀರ್ನ ಶ್ರೀಮಂತಿಕೆ ಬಂದ್ಬಿಡ್ಬೇಕು, ಅಷ್ಟು ಸುಲಭ ಇರಲ್ಲ ಅದು. ಯಾವ್ದ ಕ್ರಮೇಣ ದುಡ್ಕಂತ ಹೋಗ್ಬೇಕ್ರಿ, ನಂಬಬೇಕು ಮೊದ್ಲ. ಈಗಿನ ಯುವಕರಿಗೆ ನಂಬಿಕೆ ಕಡಿಮೆ ಐತ್ರಿ ಕೃಷಿ ಬಗ್ಗೆ.
ಬಟ್ ಇಲ್ಲಿ ಕೃಷಿಯ ಲಾಭ ಐತ್ರಿ.
ಅವ್ರಿಗೆ ದೊಡ್ಡ ಪಗಾರ ಕೈಯಲ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಕು.
ಹೋಗ್ಬಿಡ್ತಾರೆ. ಈಗ ಎಷ್ಟೋ ಜನನ ಈಗ ಅಲ್ಲಿ ಬಂದು ಇಲ್ಲಿ ಇನ್ವೆಸ್ಟ್ ಮಾಡಕತ್ತಾರಲ್ರಿ, ಅಂದ್ರ ನಮ್ ಭೂಮಿ ತಗೋಬೇಕು, ನಾವ್ ಯಾರನ್ನ ಈ ತರನೇ ವಿಚಾರ ಮಾಡಕತ್ತಾರಲ್ರಿ.
ಬಂಡವಾಳಶಾಹಿಗಳು ಬರಕತ್ಯಾರ.
ಬಂಡವಾಳಶಾಹಿ ಅವ್ರ ಆಕ್ಚುಲ್ ರೈತರ ಮಕ್ಕಳು ಹೊರಗೆ ಹೊಂಟ್ಬಿಟ್ಟಾರ.
ರೈತರ ಮಕ್ಳು ಹೊರಗ್ ಹ್ಞೂನ್ರಿ.
ಹೊರಗ್ ಹೊಂಟಾರ. ನೋಡ್ರಿ ಸ್ನೇಹಿತರೆ.
ಅವ್ರ್ ನಿಜವಾದ ರೈತರು ಯಾರು ಅಲ್ರಿ ಬಂದ್ ಭೂಮಿ ಹಿಡಿಯಾರ. ಅವ್ರು ದುಡ್ಡಿದ್ದು ಶ್ರೀಮಂತರು, ಅವ್ರು ಯಾವ್ದೋ ಬೇರೆ ಬಿಸ್ನೆಸ್ನ್ಯಾಗ ಸಾಕಷ್ಟು ಹಣ ಬಂದಿರ್ತೈತೆ ಅವ್ರಿಗೆ.
ವಿಚಾರ ಇಟ್ಕೊಂಡು ವಿಚಾರ ಇಟ್ಕೊಂಡು ಬೇರೆ ಬೇರೆ ವಿಚಾರಕ್ಕೆ ಬಂದ.
ಹ್ಞೂನ್ರಿ. ಹ್ಞೂ, ದುಡ್ಡು ಇದ್ರ ಇರಲ್ಲ, ಆಸ್ತಿ ಆದ್ರ ಇರ್ತೈತೆ ಅಂತ ಹೇಳಿ ಬರ್ತಾರೆ. ನಾವು ತಿಳ್ಕೊವಲ್ರಿ ಅದನ್ನ ರೈತರು.
ಈ ನುಗ್ಗೆ ಕೃಷಿಗೆ ಎಷ್ಟು ಲಾಭ ಆಗಿರ್ಬೋದು ಈಗ ಒಂದ್ ಎಕರೆ ಅಂದಾಜು?
ಕೃಷಿಕರು.
ಇಷ್ಟೆಲ್ಲ ಖರ್ಚು ವೆಚ್ಚ ಎಲ್ಲ ತೆಗೆದು
ಅಂಗಡ್ಯಾಗ ಎಲ್ಲ ಖರ್ಚು ವೆಚ್ಚ ತೆಗೆದು ಒಂದು 50,000 ಲಾಭ ಐತಿ ನೋಡ್ರಿ.
ಆಗತ್ತೆ ಒಂದು.
ಈಗ ಸದ್ಯ ಇನ್ನ ಐತಿ ಮುಂದೆ, ಇನ್ನ ಮುಂದೆ ಐತೆ.
ಇನ್ನೂ ಐತಲ್ರಿ, ಇನ್ನ ವರ್ಷ ಪೂರ್ತಿ ಐತಿ, ಇನ್ನೂ ರೇಟ್ ಬರ್ತಲ್ಲ.
ಹ್ಞೂ ರೀ.
ಸ್ನೇಹಿತರೆ ನೋಡ್ರಿ, ನಾವು ಎಲ್ಲೇ ದುಡಿದ್ರೆ ನೀಟಾಗಿ ದುಡಿದ್ರೆ, ಖುಷಿಯಿಂದ ದುಡಿದ್ರೆ ಒಳ್ಳೆ ಲಾಭ ಐತೆ ಅಂತ ಹೇಳ್ತಾರೆ ನಮ್ಮ ಹಿರಿಯರಾದ್ರ ಭೀಮಣ್ಣ ಅವ್ರಿಗೆ. ಅವ್ರಿಗೆ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.
ನಮಸ್ತೆ.